ಈ ದಿನ ಎಂ ಆನಂದ್ ಕುಮಾರ್ ಅನ್ನೋರು ಹುಟ್ಟಿದಬ್ಬ ಆಚರಣೆ ಮಾಡ್ಕೊಂತ ಇದಾರೆ. ಸಾವಿರಾರು ಜನ ಬಂದು ಊಟ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಬಹಳ ಸಂತೋಷ ಪಟ್ಟಿದ್ದಾರೆ. ಇದು ಆನಂದ್ ಅನ್ನೋರ್ ಬಗ್ಗೆ, ಅವ್ರ ಹುಟ್ಟಿದ ಬಗ್ಗೆ ಹೇಳಿ ಮೇಡಮ್, ಹುಟ್ಟಿದ ಹಬ್ಬದ ಬಗ್ಗೆ.
ಆನಂದನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಚೆನ್ನಾಗಿರ್ಲಿ, ಒಳ್ಳೆ ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲ ಕೊಡ್ಲಿ ದೇವ್ರು ಅವ್ರಿಗೆ. ಮತ್ತೆ ಆನಂದಣ್ಣ ತುಂಬಾ ಜನ ನಾಯಕರು. ಅವರು ತುಂಬಾ ಕೆಲ್ಸಗಳು ಮಾಡಿದ್ದಾರೆ ನಮ್ಮ ಹೆಬ್ಬಾಳ 21 ವಾರ್ಡ್ ಅಲ್ಲಿ. ಅವರು ಮುಂದಿನ ದಿನದಲ್ಲಿ ಅವರು MLA ಆಗ್ಬೇಕಂತ ನಮ್ಮ ಆಸೆ. ನಮ್ಮ ಎಲ್ಲ ಕಾಂಗ್ರೆಸ್ 21 ಕಾರ್ಯಕರ್ತರ ಆಸೆ ಅವರು MLA ಆಗ್ಲಿ ಅಂತ. ಇದೇ ತರ ಅವ್ರಿಗೆ ದೇವರು ಅನುಕೂಲ ಮಾಡ್ತಾ ಇರ್ಲಿ, ಅವರು ಒಳ್ಳೊಳ್ಳೆ ಕೆಲ್ಸಗಳು ಮಾಡ್ಲಿ ನಮ್ 21 ವಾರ್ಡ್ ಅಲ್ಲಿ ಅಂತ ನಾನು ಕೇಳ್ಕೊಂತೀನಿ.
ನಿಮ್ಮ ಹೆಸರು?
ಸುಧಾ.
ಅವ್ರ ಹುಟ್ಟಿದ ಹಬ್ಬ ಶುಭಾಶಯಗಳು.
ಆನಂದನಿಗೆ ಹುಟ್ಟು ಹಬ್ಬದ ಶುಭಾಶಯಗಳು. ಅವ್ರಿಗೊಳ್ಳೆ ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲ ಕಲ್ಪಿಸ್ಲಿ. ಮುಂದಿನ ದಿನದಲ್ಲಿ ಅವ್ರು MLA ಆಗ್ಬೇಕು ಅಂತ ಆಸೆ ನಮ್ಗೆ ತುಂಬಾ. ಇನ್ನು ಒಳ್ಳೊಳ್ಳೆ ಕೆಲ್ಸಗಳು ಮಾಡ್ಲಿ 21 ವಾರ್ಡ್ ಅಲ್ಲಿ. ಈಗಲೂ ಮಾಡಿದ್ದಾರೆ ತುಂಬಾ ಕೆಲ್ಸಗಳು. ಎಲ್ಲೆಲ್ಲ ಹೊಲಿಗೆ ಮಿಷನ್ ಕೊಟ್ಟಿರೋದ್ರಿಂದ ಹಿಡಿದು, ಅವ್ರ ಲ್ಯಾಪ್ಟಾಪ್ ಇಂದ ಹಿಡಿದು, ಅದು ಗೊತ್ತಲ್ಲ, ಜನನಾಯಕರವರು. ಹಿಂಗೆ ಕೆಲಸ ಮಾಡ್ಲಿ ಅಂತ ಅವ್ರನ್ನ ಕೇಳ್ಕೊಂತೀನಿ.
ಅಣ್ಣ, ಈ ಕಡೆ, ಈ ಕಡೆ ನೋಡಿ.